Hi hello friends, welcome to my channel Jeeva Aagam. ನಾವು ಬಂದಿರೋ ಈ ಪ್ಲೇಸ್ ಬಂದುಬಿಟ್ಟು ಪಂಚಲಿಂಗ ಬನ ಅಂಥೇಳಿ. ಇದು ನಮ್ಮ ಊರ ಹತ್ರ ಒಂದು ನಂದಿಕುರಳಿ ಅಂತ ಒಂದು ಗ್ರಾಮ ಅದ ರೀ. ಸೊ ಆ ಗ್ರಾಮದಲ್ಲಿ ಈ ಪಂಚಲಿಂಗ ಬನ ಅಂತ ಒಂದು ಪಿಕ್ನಿಕ್ ಸ್ಪಾಟ್ ಅದ. ನಮ್ಮೂರು nasalapur, ಇದು raibag ತಾಲೂಕದಲ್ಲಿ ಬರ್ತದ ರೀ. ಈ ನಂದಿಕುರಳಿ ಕೂಡ raibag ತಾಲೂಕದಲ್ಲಿನ ಬರ್ತದೆ. ನಾವು ಚಿಕ್ಕವರಿದ್ದಾಗ ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಈ ಪ್ಲೇಸ್ಗೆ ಪಿಕ್ನಿಕ್ ಅಂತ ಹೇಳಿ ನಡ್ಸ್ಕೋತ ಕರ್ಕೊಂಡು ಬರ್ತಿದ್ರಿ. ಇದು ನಮ್ಮೂರಿಂದ 2ರಿಂದ 3 ಕಿಲೋಮೀಟ್ರ್ ಅಷ್ಟೇ ಅದ. ಸೊ ಹೀಗಾಗಿ ಆಗೆಲ್ಲ ನಮ್ಮ ಟೀಚರ್ಸು ಪಿಕ್ನಿಕ್ ಸ್ಪಾಟ್ ಅಂತ ಇಲ್ಲಿ ಕರ್ಕೊಂಡು ಭಾಳ ಬರ್ತಾಯಿದ್ರು. ನಾವು ಕಾರ್ ಪಾರ್ಕ್ ಮಾಡಿ ಒಂದು ಸ್ವಲ್ಪ ಮುಂದೆ ನಡ್ಕೋತ ಬಂದರೆ ನಮಗಿಲ್ಲಿ panchalingeswar temple ಕಾಣ್ತದ ರೀ, ಗುಡಿ. ನಾವು ಚಿಕ್ಕವರಿದ್ದಾಗ ಇಲ್ಲಿ ಬಂದಾಗ ಇಷ್ಟೊಂದು ಡೆವಲಪ್ಮೆಂಟ್ ಏನಿಲ್ಲ ಆಗಿತ್ತು ರೀ. ಈಗ ರೀಸೆಂಟಾಗಿ ಇದನ್ನೆಲ್ಲ ತುಂಬಾ ಡೆವಲಪ್ ಮಾಡಿದ್ದಾರೆ. ಸೊ ನೋಡ್ಲಿಕ್ಕೆ ಹಿಂಗಾಗಿ ತುಂಬ ಸುಂದರವಾಗೈತ್ರಿ ಜಾಗ ಎಲ್ಲ.
ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ರೀ.
ಇವಾಗ ಟೆಂಪಲ್ದಲ್ಲಿ ನೀವು ದೇವರ ದರ್ಶನ ತೆಗೆದುಕೊಂಡು ಸ್ವಲ್ಪ ಸೈಡ್ ಬಂದರೆ ಇಲ್ಲೊಂದು ಗುಹೆ ಅದ ರೀ. ಆ ಗುಹೆಯಲ್ಲಿ ಕೆಲವೊಂದು ಲಿಂಗಗಳನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ನೀವು ಪೂರಾ ಕಂಪ್ಲೀಟ್ ಮಳೆಗಾಲದಲ್ಲಿ ಮಳೆ ಏನಾದರೂ ಚೆನ್ನಾಗಾಗಿದ್ದರೆ ಇವೆಲ್ಲ ಪ್ಲೇಸು ನೀರಲ್ಲಿ ಕಂಪ್ಲೀಟಾಗಿ ಮುಳುಗಿ ಹೋಗ್ತದೆ ರೀ. ಸೊ ನಾವು ಹೋದಾಗ ಮಳೆ ಕೂಡ ಆಗಿತ್ತು ರೀ 2 ದಿನ. ಸೊ ಹೀಗಾಗಿ ನೆಲ ಎಲ್ಲ ಸ್ವಲ್ಪ ಹಸಿನೇ ಆಗಿತ್ತು. ಸೊ ಸ್ವಲ್ಪ ಇಲ್ಲಿ ಬರುವಾಗ ಸ್ವಲ್ಪ ನೀಟಾಗಿ ನೋಡ್ಕೊಂಡು ಬರಬೇಕು. ನಾವು ಏನು ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಸೊ ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಹೋಗ್ತಾಯಿದ್ವಿ ರೀ. ಸೊ ಬಟ್ ಗುಹೆ ಒಳಗಡೆ ಇದನ್ನು ತುಂಬ ನೀಟಾಗಿ ಕ್ಲೀನಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ದೇವರ ಪೂಜೆ ಎಲ್ಲ ಡೈಲಿ ಮಾಡುತ್ತಾರೆ. ಸೊ ಯಾವುದೇ ರೀತಿಯಾದ ಭಯ ಅನಿಸಲ್ಲ ರೀ. ಸೊ ನೀವೆಲ್ಲ ದೇವ್ರ ದರ್ಶನ ತಗೊಂಡು ಹಾಗೆ ಕಂಪ್ಲೀಟಾಗಿ ಮುಂದೆ ಹೋದರೆ ಹೊರಗಡೆ ಮತ್ತು ಬೇರೆನೇ ರೂಟ್ ಬರ್ತದೆ ರೀ. ಅಲ್ಲಿಂದ ನೀವು ಮುಂದ್ಗಡೆ ಬರ್ತೀರಿ. ನಾವು ಹೋದ ದಿನ ಅಮಾವಾಸ್ಯೆ ಇದ್ದ ಕಾರಣ ಇಲ್ಲಿ ಭಕ್ತಾದಿಗಳು ಕೂಡ ಭಾಳ ಜನ ಬಂದಿದ್ದರು ರೀ. ಅಮಾವಾಸ್ಯೆ ಇದ್ದ ಕಾರಣ ಮೇ ಬಿ ಅಲ್ಲಿ ಅನ್ನಪ್ರಸಾದ ಕೂಡ ನಡೀತಾ ಇತ್ತು ರೀ. ನಾವೆಲ್ಲ ಪಿಕ್ನಿಕ್ ಅಂತ ಮೊದಲೇ ಪ್ಲ್ಯಾನ್ ಮಾಡಿದ ಸಲುವಾಗಿ ಊರಿಂದನೇ ಊಟ ಎಲ್ಲ ಕಟ್ಕೊಂಡು ಬಂದಿದ್ದು ರೀ. ಸೊ ನೋಡಿ ಈ ರೀತಿಯಾಗಿ ನೀರು ನಿಲ್ತವ್ರಿ ಇಲ್ಲ ಇಲ್ಲಿ. ಸೊ ಹೋಗ್ಬೇಕಾದ್ರೆ ಸ್ವಲ್ಪ ನೀವು ಹುಷಾರಾಗಿ ಹೋಗಬೇಕಾಗತ್ತೆ. ನಾವು ಈ ಪ್ಲೇಸಿಗೆ ಬಂದಾಗ ತುಂಬಾ ಖುಷಿ ಆಯ್ತು ರೀ. ಯಾಕಂದರೆ ನಾವು ಸುಮಾರು ಒಂದು 10 ವರ್ಷ ಹಿಂದೆ ಏನೋ ಬಂದಿದ್ವಿ. ಅವಾಗ ಇಷ್ಟೊಂದು ಡೆವಲಪ್ ಏನೂ ಇಲ್ಲಾಗಿತ್ತು ರೀ. ಅದೇ ಒಂದು ತಲೆಯಲ್ಲಿ ಇಟ್ಕೊಂಡು ಬಂದಿದ್ವಿ. ಬಟ್ ಇಲ್ಲಿ ಬಂದು ನೋಡಿ ಇಷ್ಟೆಲ್ಲ ಡೆವಲಪ್ ಮಾಡಿದ್ದಾರೆ, ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಸೊ ಗುಹೆಯಿಂದ ಹೊರಗೆ ಬರೋದಕ್ಕೆ ಅಲ್ಲಿ ಒಂದು ಹನುಮಂತನೊಂದು ಸ್ಟ್ಯಾಚ್ಯೂ ಇತ್ತು ರೀ. ಸೊ ಆ ಸ್ಟ್ಯಾಚ್ಯೂ ನೋಡಿ ನಮ್ಮ ಮಕ್ಕಳೆಲ್ಲ ತುಂಬಾ ಖುಷಿಯಾಗಿ ಅಲ್ಲಿ ಫೋಟೋ ಕ್ಲಿಕ್ ಮಾಡಂತ ಹೇಳಿ ಹೋಗಿ ಪೋಸ್ ಕೊಟ್ಟು ಫೋಟೋಸನ್ನು ನೀಟಾಗಿ ಕ್ಲಿಕ್ ಮಾಡಿಸ್ಕೊಂಡ್ರಿ.
ನೀವೇನಾದರೂ ಇಲ್ಲಿ chikkodi ಮತ್ತು raibag ನಿಯರ್ ಇದ್ದು ಒಂದು ಏನಾದರೂ ಪಿಕ್ನಿಕ್ ಸ್ಪಾಟ್ ಅಂತ ಸರ್ಚ್ ಮಾಡ್ತಾಯಿದ್ರೆ ಈ ಪಂಚಲಿಂಗ ಬನ ಅಥವಾ panchalingeswar temple ಇರುವಂಥ ನಂದಿಕುರಳಿ ಪ್ಲೇಸನ್ನು ಕನ್ಸಿಡರ್ ಮಾಡ್ಬೋದು ರೀ. ಯಾಕಂದರೆ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಮತ್ತು ನೀವು ಆ್ಯಸ್ ಅ ಪಿಕ್ನಿಕ್ಕು ಅಥವಾ ಪುಣ್ಯಕ್ಷೇತ್ರ ಅಂತ ಹೇಳಿ ಇಲ್ಲಿ ವಿಸಿಟ್ ಮಾಡಿ ಎಂಜಾಯ್ ಮಾಡಬಹುದು. ಇಲ್ಲಿ ಫ್ಯಾಮಿಲಿಗೆ ಅಂತ ಹೇಳಿ ಹೇಳಿ ಮಾಡಿಸಿದಂಥ ಪಿಕ್ನಿಕ್ ಸ್ಪಾಟ್ ಅದ ರೀ ಇದು. ಸೊ ನೀವು ಹಾಗೆ ಮುಂದೆ ನಡ್ಕೋತ ಬಂದರೆ ನೋಡ್ರಿ, ಇಲ್ಲಿ ಒಂದು ಸುಂದರವಾದ ಎರಡು ಆನೆಗಳು ನಿಂತಿದ್ದಾವ್ರಿ. ಸೊ ಯಾರಿಗೆ ನೋಡ್ರಿ, ಎಲ್ಲ ಮಕ್ಕಳಿಗೆ ಆನೆಗಳು ಕಂಡ್ರೆ ತುಂಬ ಇಷ್ಟ ಆಗತ್ತೆ. ಸೊ ಆನೆ ನೋಡಿ ಎಲ್ಲ ಹುಡುಗರು ನಾನು ಅಲ್ಲಿ ಕೂಡ ನಾನು ಕೂಡ್ತೀನಿ ಅಂತ ಹೇಳಿ ಎಲ್ಲರೂ ಇಷ್ಟಪಟ್ಟು ಆನೆ ಮೇಲೆ ಕೂತು ಎಂಜಾಯ್ ಮಾಡ್ತೀರಿ. ಹಾಗೆ ನೀವು ಮುಂದೆ ಸ್ವಲ್ಪ ನಡ್ಕೋತ ಹೋದ್ರೆ ಒಂದು ನಂದಿ ಕಾಣಿಸ್ತದ ರೀ. ಸೊ ತುಂಬ ದೊಡ್ಡದಾಗಿದೆ ರೀ ನಂದಿ ಕೂಡ. ಈ ನಂದಿ ಒಳಗಡೆ ಅವರು ಗುಡಿ ಅಂತ ಅಥವಾ ಆ ಥರ ಮಾಡಿ ಕೆಲವೊಂದು ಲಿಂಗಗಳನ್ನ ಕೂಡ ಅವರು ಇಟ್ಟಿದ್ದಾರೆ ರೀ. ಸೊ ನೋಡಿ, ನಿಮ್ಗೆ ಕಾಣಿಸ್ತದ ಇಲ್ಲಿ ಸ್ವಲ್ಪ ಹಿಂಗೆ ಈ ಥರ ಒಳಗಡೆ ಎರಡು ಬಾಗಿಲು ಮಾಡಿದ್ದಾರೆ, ಒಂದು ಕಡೆ ಹೋಗ್ಲಿಕ್ಕೆ ಮತ್ತು ಒಂದು ಕಡೆ ಬರ್ಲಿಕ್ಕೆ ಅಂತ ಹೇಳಿ. ಸೊ ನಂದಿ ಒಳಗಡೆ ಕೂಡ ನೀವು ಲಿಂಗಗಳ ಒಂದು ದರ್ಶನ ಅಥವಾ ಲಿಂಗಗಳನ್ನ ಕಾಣ್ಬೋದ್ರಿ. ನೀವು ಈ ನಂದಿಯನ್ನು ನೋಡಿ ಹಾಗೆ ಮುಂದೆ ನೋಡಿದ್ರೆ ಒಂದು ಬೃಹತ್ ಆದಂತಹ ಶಿವನ ಮೂರ್ತಿಯನ್ನು ನೀವು ಕಾಣ್ಬೋದ್ರಿ. ಸೊ ಈ ಮೂರ್ತಿ ಕೂಡ ತುಂಬ ಹಳೆಯ ಮೂರ್ತಿ ಆಗಿದೆ ರೀ. ನಾವು ಚಿಕ್ಕವರಿಗಿಂದಾಗಲೂ ಕಲರೆಲ್ಲ ಹೋಗ್ತಿತ್ತು, ಬಟ್ ಈ ಸಲ ಮಾತ್ರ ನೀಟಾಗಿ ಪೇಂಟೆಲ್ಲ ಮಾಡಿಸಿದ್ರಿ. ಸುಮಾರು ಒಂದು 20-21 ಫೂಟ್ ಏನಾದರೂ ಇರ್ಬೋದು ಅಂದ್ಕೊಂಡಿದ್ದೀನಿ. ಸೊ ಅದು ದೊಡ್ಡದಾದಂತಹ ಒಂದು ಶಿವನ ಮೂರ್ತಿ ಅದ ರೀ. ಬಟ್ ಆ ಮೂರ್ತಿ ಕೂಡ ತುಂಬಾ ಸುಂದರವಾಗಿದೆ. ಸೊ ಇದನ್ನೆಲ್ಲ ನೋಡ್ಕೊಂಡು ಜಾಗ ನಾವು ಊಟಕ್ಕಂತೇಳಿ ಒಂದು ಪ್ಲೇಸನ್ನು ಡಿಸೈಡ್ ಮಾಡಿದ್ವಿ ರೀ. ಅಲ್ಲಿ ಶಿವನ ಸೈಡು ಒಂದು ಬಿದಿರಿನ ಮರ ಐತ್ರಿ. ಬಿದಿರಿನ ಗಿಡದ ಕೆಳಗಡೆನೆ ನಾವು ಊಟಕ್ಕೆಲ್ಲರೂ ಕೂತ್ಕೊಂಡಿದ್ವಿ. ಸೊ ಮನೆಯಿಂದ ನಾವು ರೊಟ್ಟಿ, ಎರಡು ಥರದ ಪಲ್ಯ, ಅನ್ನ, ಸಾರು, ಅಂಬಲಿ, ಶೇಂಗಾ ಚಟ್ನಿ, ಸಲಾಡು ಇವನ್ನೆಲ್ಲ ತೊಗೊಂಡು ಬಂದಿದ್ವಿ ರೀ. ಸೊ ಇನ್ನೇನು ರೀ, ಮತ್ತು ಊಟ ತೊಗೊಂಡ ನಂತರ ಎಲ್ಲರೂ ಸಖತ್ತಾಗಿ ಊಟ ಮಾಡಿದ್ವಿ. ನಾವು ಹೋದ ದಿನ ಕ್ಲೈಮೇಟ್ ಕೂಡ ತುಂಬಾ ಒಂದು ಸುಂದರವಾಗಿತ್ತು ರೀ. ಭಾಳ ಬಿಸಿಲಿಲ್ಲಾಗಿತ್ತು, ಭಾಳ ತಂಪಾದಂತಹ ಒಂದು ವಾತಾವರಣ ಇತ್ತು. ಅದೇ ರೀತಿಯಲ್ಲಿ ಮೊದಲು ಕ್ಯಾದಗಿ ಬನ ಅಂಥೇಳಿ ಕ್ಯಾದಗಿ ಇರ್ತಿತ್ತು ರೀ. ಅದೇ ಯೆಲ್ಲೋ ಕಲರ್ ಒಂದು ಲೀಫ್ ಬರ್ತದೆ ನೋಡ್ರಿ, ವಾಸನೆ ಬರ್ತದೆ ತುಂಬ, ಅದಕ್ಕೆ ಹಾವುಗಳು ತುಂಬಾ ಇರ್ತಾವಂತ ನೋಡ್ರಿ. ಅದು ಬನ ಇತ್ತು, ಅದನ್ನೆಲ್ಲ ಇವಾಗ ಕಟ್ ಮಾಡಿಸಿದ್ದಾರೆ ಅನ್ಸತ್ತೆ. ಸೊ ನಮಗಿಲ್ಲಿ ಈ ಟೆಂಪಲ್ ಸೈಡನ್ನ ಇದು ಹಳ್ಳ ಹರಿತದ ರೀ. ಈ ಹಳ್ಳ ಈ ಊರಿಂದ ನಮ್ಮೂರ ತನಕ ಕಂಟಿನ್ಯೂ ಆಗಿರ್ತದೆ ರೀ. ಸೊ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಇನ್ನೂ ನೀರೆಲ್ಲ ಇರ್ತಾವ್ರಿ ಇದಕ್ಕೆ. ಸೊ ನಾವು ಹೋದಾಗ ಮಾತ್ರ ಇಷ್ಟು ನೀರಿದ್ದು. ಸೊ ನೀರು ನೋಡಿ ಮಕ್ಕಳೆಲ್ಲ ತುಂಬಾ ಖುಷಿಯಾಗಿ ನೀರಲ್ಲಿ ಸ್ವಲ್ಪ ಹೊತ್ತ ಎಲ್ಲರೂ ಆಟ ಆಡಿದ್ರಿ. ಸೊ ಈ ನೀರಲ್ಲಿ ಎಲ್ಲರೂ ಎಂಜಾಯ್ ಮಾಡಿ ವಾಪಸ್ ಮನೆಗೆ ಹೋಗಿದ್ದು ರೀ.
ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ Jeeva Aagam subscribe ಮಾಡಿಲ್ಲ ಅಂದರೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.